ಪನಪ್ಪ ಸ್ಟಾರ್ಟ್ ಮಾಡಾತಿದ್ ಹತ್ತು ರೂಪಾಯಿ ಕೆಲ್ಸಕ್ಕೆ ನೋಡ್ರಿ, ನೂರು ರೂಪಾಯಿ ಅದು ತಿನ್ಸಾತಿನ ನೋಡ್ರಿ. ನಮ್ಮ ಟೀಚರ್ ನನ್ ಬಿಟ್ಟು ಎದ್ ಬಂದು ಏನೇನೋ ಮಾಡಾಕತ್ ಬಿಟ್ಟಾರ. ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ,
ವನಸ್ಪತಿ ರೂಪೇತು ಗಣನಾ ಧೂಪಂ ದೀಪಂ ಸಮರ್ಪಯಾಮಿ.
ಹಬ್ಬ ಹಬ್ಬನ ಜೋರಾಗ ಮಾಡಿದ್ರಾತ ಅಂತ ಅನ್ಕೊಂಡ್ವಿ, ಆದ್ರ ನಂಗೆ ಜೋರ್ ನೆಗಡಿ ಹಾದ್ಬಿಟ್ಟೈತಿ. ಬರ್ರಿ, ನಿಮ್ಮ ಜೊತೆ ಒಂದು ಸೆಲ್ಫಿ ತಗೋತೇನೆ.
ನಮಸ್ಕಾರ ರೀ ಮನಿ ಮಂದಿ ಎಲ್ಲಾರ್ಗು, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Tanu Vlogsಗೆ ಸ್ವಾಗತ ಮಾಡ್ಕೊಂತ ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಹಿಂದಿನ ವಿಡಿಯೋದೊಳಗ ನೋಡಿದ್ರಿ ನೀವು, ಅಂದ್ರ ಅಮಾಸೆ ದಿನದ ದೀಪಾವಳಿ ಅಮಾಸೆದು ನಾವ್ ಹೆಂಗೆಲ್ಲ ಪೂಜೆನ ಸಲ್ಲಿಸಿದ್ವಿ, ಮುತ್ತೈದೆಯರ್ನ ಮಾಡಿದ್ವಿ, ತೋಟಕ್ಕೆ ಹೋಗಿದ್ವಿ, ಬೋರ್ ಪೂಜೆ ಮಾಡಿದ್ವಿ, ಅದನ್ನೆಲ್ಲ ನೋಡಿದ್ರಿ. ಈವ್ನಿಂಗ್ ಇದ್ದ ವಿಡಿಯೋ ಕಟ್ ಆಗಿತ್ತು. ಸೊ ಈವ್ನಿಂಗ್ ಎಲ್ಲ ಏನ್ ಮಾಡಿದ್ವಿ ಅಂತ ಹೇಳಂದು ಈ ವಿಡಿಯೋ ಒಳಗ್ ನೋಡೋಣಂತ. ಅಮಾಸೆ ಮರ ದಿನ ಪಾಡ್ಯ ಇರ್ತೈತಿ. ಪಾಡ್ಯ ದಿನ ಎಲ್ಲಾರು ಅವ್ರವ್ರ ಅಂಗಡಿಗಳ ಪೂಜೆವನ್ನ ಮಾಡ್ತಿರ್ತಾರ, ಅಂಗಡಿ ಲಕ್ಷ್ಮಿ ಕುಂಡ್ರಸೋದು. ಸೊ ನಾಳೆ ಪಾಡ್ಯ ಇರೋದ್ರಿಂದ ನಾವು ಇವತ್ತನ ಅದ್ರದ್ದು ಡೆಕೋರೇಷನ್ ಎಲ್ಲಾನು ಶುರು ಮಾಡ್ಕೊಂಡಿದ್ವಿ. ಯಾಕಂದ್ರೆ ನಾಳೆ ಬೆಳಗ್ಗೆ ಎದ್ದು ಕೆಲಸ ಭಾಳ ಇರುತ್ತೆ, ಅಲ್ದನ ಅಂಟಿ ಹುಬ್ಳಿಗೆ ಹೋಗೋರಿದ್ರು. ಸೊ ಇಲ್ಲಿದೆಲ್ಲ ಮುಗಿಸ್ಕೊಂಡು ಹೋಗ್ಬೇಕಲ್ಲ ಅನ್ನೋ ರೀಸನ್ನಿಗೆ ಇವತ್ತು ರಾತ್ರಿನೇ ಎಲ್ಲ ಡೆಕೋರೇಷನಿಗೆ ಸ್ಟಾ ಇದೇನು ಪೂಜೆಗೆಲ್ಲ ಪ್ರಿಪೇರ್ ಮಾಡ್ಕೋಕತ್ತಿದ್ರು. ಬರ್ರಿ ನಾವು ಜಾಯಿನ್ ಆಗೋಣಂತ, ಏನೇನ್ ಮಾಡ್ತಾರ ನೋಡೋಣಂತ ಈ ವಿಡಿಯೋ ಒಳಗ.
ದೀಪಾವಳಿಯ ಪಾಡ್ಯ ದಿನದ ಬ ಅಂಗಡಿ ಪೂಜೆ ಪ್ರಯುಕ್ತ ನೋಡ್ರಿ, ಇವರೆಲ್ಲ ಡೆಕೋರೇಷನ್ ಸ್ಟಾರ್ಟ್ ಮಾಡ್ಕೊಂಡ್ರೆ. ಪನಪ್ಪ ಸ್ಟಾರ್ಟ್ ಸಗಿ. ಅಕ್ಕ ತಮ್ಮ ಏನೋ ಮಾಡಾಕತ್ತಾರ. ಸಹಿ ನೋಡ್ರಿ, ಇಲ್ಲಿ ಏನೇನೋ ಮಾಡಾತಾರ.
ಇದು ಕರೆಕ್ಟ್ ಐತ್ಲಿ. ಆ ಇದಕ್ಕ ಇದನ್ ಚಲೋ ಐತಿ.
ಸ್ಕ್ರೀನ್ ಹಾಕಾತಾರ ನೋಡ್ರಿ, ಇವ್ರು ಕೆಮ್ಮಾಕತ್ತಾರ, ಮಾಡ್ತಾರ ಮಾಡ್ತಾರ ಕರೆಕ್ಟಾಗಿ ಬರತ್ತಿಲ್ಲ.
ನೋಡಿ ಫ್ರೆಂಡ್ಸ್, ಬರೀ ಹಿಂಗ ಟೀಸ್ ಮಾಡ್ತಾರ.
ಛೀ, ಹಾಕ್ತೇನೆ ಇದನ್ನ ವಿಡಿಯೋದಾಗ ಹಾಕ್ತೇನೆ, ಮತ್ತ್ ಇದಕ್ ಹಾಕ್ತೇನೆ, ಹೈಲೈಟ್ಸ್ ಒಳಗ್ ಹಾಕ್ತೇನೆ ತಡ್ರಿ ಇದನ್ನ, ಅಂದ್ರೆ ಎಲ್ಲಾರು ವಿಡಿಯೋ ನೋಡ್ತಾರ.
ಸುಮ್ ನಮ್ ಗೋಲ್ಡನ್ ಕರ್ಟನ್ ಹಾಕ್ಬಿಡು.
ನೋಡ ಮಾಡಾತಿದ್ ಹತ್ತು ರೂಪಾಯಿ ಕೆಲ್ಸಕ್ ನೋಡ್ರಿ, ನೂರ್ ರೂಪಾಯಿ ಅದು ತಿನ್ಸಾತಿನ.
ನೋಡಿ ಫ್ರೆಂಡ್ಸ್, ಇವು ನಮ್ಗ್ ಬಾಳ ಇಷ್ಟ ಆಗುವು, ಅದಕ್ಕ ತರ್ಸಿವ್ ಫ್ರೆಂಡ್ಸ್.
ಹ್ಮ್ ಹ್ಮ್ ತಿನ್ರಿ ಇಂತ ತಿನ್ರಿ ಅಂದ್ರ ತೆಳಗ.
ಮೇಡಮ್ ಕೆಲ್ಸ ಮಾಡ್ಸಿಸ್ಕೊಂಡು ಸಲುವಾಗಿ ನಮ್ಗೆ ಇವ್ನ್ ತರಿಸ್ಕೊಟ್ಟಾರ.
ಹ್ಮ್ ನೋಡ್ರಿ ಎಷ್ಟ್ ಒಳ್ಳೆಕದ ನಾನು. ತಿನ್ರಿ ತಿನ್ರಿ, ಚಕ್ಲಿ ತಿನ್ರಿ, ಉಂಡಿ ತಿನ್ರಿ, ಒಳ್ಳೇದು ಆರೋಗ್ಯಕ್ಕ. ತಿನ್ರಿ ಕೆಲ್ಸ ಮಾಡಿ.
ಸಸ್ತಾರ್ ಮಾಡ್ಯಾರ ಅವನ, ನಿನ್ನೇನ್ ಮಾಡಿಲ್ಲ.
ಹಾ ಬರ್ರಿ.
ಎಂಟು ಸಾಂಗ್ಸ್ ಕೇಳಿ ನಾಲ್ಕು ಚಕ್ಲಿ ತಿನ್ಗೊಡ್ಲೆ ಅಂದ್ರೆ ಡೆಕೋರೇಷನ್ ಕಂಪ್ಲೀಟ್ ಮಾಡಿದಿರಿ. ಬ್ಯಾಕ್ಗ್ರೌಂಡ್ ಅಷ್ಟು ಡೆಕೋರೇಟ್ ಮಾಡಿ ಹೋದ್ರಾತ, ಬೆಳಗ್ಗೆ ಲಕ್ಷ್ಮಿ ಕುಂಡ್ರಿಸಿದ್ರಾತ ಅಂತ ಹೇಳಿ ಪ್ಲ್ಯಾನ್ ಇದ್ದಿದ್ದು. ಸೊ ಅದಕ್ಕೆ ಅವ್ರು ಪ್ರಿಪೇರ್ ಮಾಡಾತಿದ್ರು. ನನಗಂತೂ ಕೆಲಸ ಏನೂ ಇರಲಿಲ್ಲ, ಯಾಕಂದ್ರೆ ಅಲ್ಲಿ ಮ್ಯಾಲೆ ಹತ್ತೋದು, ಕಟ್ಟೋದು, ಉಚ್ಚೋದು ಎಲ್ಲ ಇತ್ತು. ಹಾಗಾಗಿ ನಾನು ಇಲ್ಲಿ ಕೆಳಗೆ ಕೂತ್ಕೊಂಡು ಅವ್ರಿಗೆ ಹಿಂಗೆ ಮಾಡ್ಬೋದು ಅಂತೇಳಿ ಹೇಳಾಕತ್ತಿದ್ದೆ. ಬಿಟ್ರೆ ಒಂಚೂರು ಕೈಯಾಗ ಸಣ್ಣ ಪುಟ್ಟ ವಸ್ತುಗಳನ್ನು ಕೊಡೋದು ಅತಿ ಎಲ್ಲ ಮಾಡಾಕತ್ತಿದ್ದೆ. ಸೊ ಅವರೆಲ್ಲಾನು ಮಾಡ್ಕೊಕತ್ತಿದ್ರು, ನಾನಂತೂ ರೆಸ್ಟ್ ಒಳಗಿದ್ದೆ. ಅಲ್ದನ ಬೆಳಗ್ಗೆಯಿಂದ ನಂಗೆ ಒಂಚೂರು ನಿಂದ್ರುದು, ಆ ಕಡೆ ಈ ಕಡೆ ಕೆಲಸ, ಆಮೇಲೆ ತೋಟಕ್ಕೆ ಹೋಗಿ ಬಂದಿದ್ದು ಒಂದು ಹೆವಿ ಟಯರ್ಡ್ ಫೀಲ್ ಇತ್ತು. ಸೊ ಹಾಗಾಗಿ ನಾನು ಜಾಸ್ತಿ ಯಾವುದಕ್ಕೂ ಇನ್ವಾಲ್ವ್ ಆಗಕ್ಕೆ ಹೋಗಲಿಲ್ಲ. ಎಷ್ಟಾಗುತ್ತೆ ಅಷ್ಟು ಸೈಡ್ ಕೂತ್ಕೊಂಡಿದ್ದೆ. ಅವರು ಪಟ ಪಟ ನಾನು ಬಿಟ್ಟು ತಾವೇ ಎಲ್ಲ ಮಾಡ್ಕೋಕತ್ತಿದ್ರು. ಫೈನಲಾಗಿ ಈ ಥರ ರೆಡಿ ಆತು.
ನೋಡ್ರಲ್ಲೇ, ಇಷ್ಟು ಡೆಕೋರೇಷನ್ ಮಾಡಾಕ ಇಷ್ಟೆಲ್ಲ ಹರ್ಕೊಂಡ್ ಕುಂತಾರ ಇವ್ರು. ನೋಡ್ರಿ, ಅಂಗಡಿ ಅನ್ನೋದೆಲ್ಲ ತಿಪ್ಪಿಗೆ ಬಿಟ್ಟಾರ. ಹಿಂಗ ಮಾಡೋದು ಎಲ್ಲಾರ ಹಂಗ ಹೇಳಿ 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 ಸಾಕಾಗ್ತದೆ. ಅವ್ರು ಕುಂಡ್ರಾಕ್ ಜಾಗ ಸತ ಸಾಲವಲ್ದಾಗೈತಿ.
ಮತ್ತ ಹೋದ್ರಿ ಯಾಕಾರ ನಿಮ್ ಅಂಗಡಿ ಡೆಕೋರೇಷನ್ ಮಾಡ್ಬೇಕಂದ್ರ ಹಿಂಗೈತ್ ನೋಡು.
ಕೆಮ್ತಾರ ಹಂಗ.
ನಾವುಗಳು ತಿನ್ಕೊಂಡು, ಉಣ್ಕೊಂಡು, ಸಾಂಗ್ ಕೇಳ್ಕೊಂಡು, ನಾವು ಹಾಡ್ಕೊಂಡು, ಮಜಾ ಮಾಡ್ಕೊಂಡು ಇದನ್ನ ಡೆಕೋರೇಟ್ ಮಾಡ್ಕೊಡ್ಲೆ ಅಂದ್ರೆ ಸರ್ವತ್ತಾಗೇ ಬಿಡ್ತ್ರಿ. ಊಟದ ಹೊತ್ತ ಆಗ್ಬಿಟ್ಟಿತ್ತು. ಫೈನಲ್ ಆಗಿ ನಮ್ಮ ಡೆಕೋರೇಷನ್ ಈ ಥರ ಮಾಡ್ಕೊಂಡ್ವಿ ನಾವು. ಹಿಂದೆ ಗೋಲ್ಡ್ ಸ್ಕ್ರೀನ್ ಹಾಕಿ ಅದ್ರ ಮೇಲೆ ಕಲರ್ ಕಲರ್ ಕರ್ಟನ್ ಬಿಟ್ಟು ಅದಕ್ಕೆ ಲೈಟಿಂಗ್ಸ್ ಎಲ್ಲ ಹಾಕಿ ಈ ರೀತಿಯಾಗಿ ರೆಡಿ ಆಗೈತಿ. ಈಗ ಟೈಮ್ ಆತು, ಹೊಟ್ಟಿನೂ ಜಗ್ಗ ಹಸಿವಾಗೈತಿ. ಈಗ ಇದನ್ನ ಇಷ್ಟಕ್ಕೆ ಬಿಟ್ಟು ಊಟ ಮಾಡಿ ಮಕ್ಕೊಳ್ಳೋಣಂತ, ಮತ್ತೆ ನಾಳೆ ಸಿಗೋಣಂತ.
The next day.
Good morning ರೀ ಮನೆ ಮಂದಿ ಎಲ್ಲಾರ್ಗು. ಬರ್ರಿ ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡೋಣಂತ. ಬೆಳಗ್ಗೆ ನಾನು ಎದ್ದು ಹೊರಗೆ ಬಂದಾಗಂದ್ರೆ ಎಲ್ಲ ಆಲ್ಮೋಸ್ಟ್ ಕೆಲಸ ಆಗಿತ್ತು. ಹಟ್ಟೆ ಅಂತ ಇಟ್ಟಿದ್ರು. ಕೆಲವೊಂದು ಕಡೆ ಹಟ್ಟೆವ ಅಂತಾರ, ಕೆಲವೊಂದು ಕಡೆ ಪಾಂಡೂರ ಅಂತಾರ, ಏನಾರ ಕರ್ಕೋರಿ. ಇದು ನೋಡ್ರಿ, ಇದನ್ನ ರೆಡಿ ಮಾಡಿ ಇಟ್ಟಿದ್ರೆ. ನಮ್ಮ ಕಡೆ ಎಲ್ಲ ಸಗಣಿ ಜಾಸ್ತಿ ಸಿಗಂಗಿಲ್ಲ. ಹಾಗಾಗಿ ನಾವೇನೈತಿ ಆ ಬಾಕಲ್ಗೆ ಆ ಕಡೆ ಇದು ಈ ಕಡೆ ಇದು ಇಟ್ಟಿರ್ತೇವಿ. ಇವಾಗೆಲ್ಲ ಯಾರು ದನಗಳನ್ನ ಅಷ್ಟು ಜಾಸ್ತಿ ಸಾಕಾಕತ್ತಿಲ್ಲ, ಸಿಟಿ ಒಳಗಂತೂ ಸಿಗೋದೇ ಇಲ್ಲ. ಸಿಕ್ಕಿರೋದ್ರಾಗ ಸಂತೃಪ್ತಿ ಪಟ್ಕೊಂಡು ಹಂಗ ಇಟ್ಟಿಟ ಇಟ್ಟಿಟ ಕು ಇದೇನ ಪಾಂಡೂರ ಮಾಡಿ ಇಟ್ಟಿದ್ರು ನಮ್ಮ ಮನೆಯೊಳಗೆ. ಸೊ ಎಷ್ಟು ಸಿಗುತ್ತೋ ಅಷ್ಟರೊಳಗೆ ನಾನು ಪೂಜೆ ಇಂಪಾರ್ಟೆಂಟ್ ಇರ್ತೈತಿ, ಪೂಜೆ ಮಾಡೋದು ಇಂಪಾರ್ಟೆಂಟ್ ಇರ್ತೈತಿ. ಹಾಗಾಗಿ ಪೂಜೆ ಪೂರ್ತಿ ಅಷ್ಟು ತರಿಸಿ ರೆಡಿ ಮಾಡಿಟ್ಟಿದ್ರು already.
A few moments later.
ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ದಾತ. ನಾನು ಮಾ ಎದ್ದು ಬರ್ಗೊಡ್ಲೆ ಅಂತಂದ್ರೂ ಆಲ್ಮೋಸ್ಟ್ ಎಲ್ಲ ಇಲ್ಲಿ ಪೂಜೆ ತೆಗೆದು ಬಿಟ್ಟಿದ್ರು. ಈಗ ಸ್ನಾನ ಮಾಡ್ಕೊಂಡು ಬಂದೆ ನಾನು. ನಾನು ಸ್ನಾನ ಮಾಡ್ಕೊಂಡ್ ಬರ್ಗೊಡ್ಲೆ ಅಂತೂ ಲಕ್ಷ್ಮಿ ಗಾಯಬ್ ಆಗ್ಬಿಟ್ಟಿದ್ಲು. ಅಂದ್ರೆ ಇಲ್ಲಿದೆಲ್ಲ ಕೊಡ ಸೀರೆ ಎಲ್ಲ ತೆಗೆದು ಫೋಲ್ಡ್ ಮಾಡಿಟ್ಟು ಇದನ್ನ ಲಕ್ಷ್ಮಿ ಮುಖ ಏನಿರುತ್ತಲ್ಲ, ಇದೇ ಲಕ್ಷ್ಮಿ ಮುಖನ ಅಂಗಡಿ ಒಳಗೆ ಇಡ್ಬೇಕಂತ ಹೇಳಂದು ಅಂಟಿ ಒಯ್ದಿದ್ರಂತ ಆಲ್ರೆಡಿ. ಸೊ ನಾನು ಬಂದು ನೋಡ್ದೆ, ಸ್ನಾನ ಮಾಡ್ಕೊಂಡು ಹೋದ್ರ ತಡಿ ಅಂತ ಹೇಳಂದು ಸ್ನಾನ ಮಾಡ್ಕೊಂಡು ಬಂದೆ. ಸೊ ಬರ್ರಿ ನಾವು ಅಂಗಡಿಗೆ ಹೋಗಿ ನೋಡೋಣಂತ, ಇಲ್ಲಿವೆಲ್ಲ ಐಟಮ್ಸ್ ಏನೇನು ಒಯ್ದು ಏನೇನು ಮಾಡ್ಯಾರ ಅಂತ ಹೇಳಂದೆ.
ನಿನ್ ಹೋಗಿ ಆರ್ಡರ್ ಹೇಳಿ ಬಂದಿರಿಲ್ಲ ಕೇಳತ್ತಾರ್ರಿ. ಹಾ ರೀ. ಇಲ್ಲೇ ಬೈಕ್ ತರ ತರ್ತೇನ್ರಿ. ಇದು ಚಂದ ಆಗೈತಿ ನೋಡ್ರಿ. ನಮ್ಮ ಟೀಚರ್ ನನ್ ಬಿಟ್ಟು ಎದ್ ಬಂದು ಏನೇನೋ ಮಾಡಾಕತ್ ಬಿಟ್ಟಾರ. ಸಿಯಾರಾಮ್ ಸಿಯಾರಾಮ್ ಅಂತೇಳಂದ ರಾಮ ಭಜನೆ ಮಾಡತ್ತಾರ. ತಡ್ರಿ, ಕಾಲ್ ಬಂತ್ರಿ. ಶೂ ಅವ್ರದ್ದು. ಹ್ಮ್ ಹ್ಮ್
ಕಿಟಕಿ ಹೂವ.
ಈಗ ಇಷ್ಟು ರೆಡಿ ಆಯ್ತು ಲಕ್ಷ್ಮವ್ವ. ಈಕಿಗೆ ಜ್ಯುವೆಲ್ಸ್ ಹಾಕ್ಬೇಕೀಗ.
ಹಬ್ಬದ ಕೆಲಸ ಎಷ್ಟು ಮಾಡಿದ್ರು ಅಷ್ಟ, ಡೆಕೋರೇಷನ್ ಹಂಗೆ ಎಷ್ಟು ಮಾಡಿದ್ರು ಕಡಿಮೆನೇ ಅನಸ್ತತಿ. ಸೊ ಒಬ್ಬೊಬ್ರು ಒಂದೊಂದ್ ಥರ ಡೆಕೋರೇಟ್ ಮಾಡಾತಿದ್ರು. ನಮ್ಮ ಯಜಮಾನ್ರು ಬಾಳೆ ಗಿಡನ ಮ್ಯಾಲ ನಿಂದ್ರಸಾಕತ್ತಿದ್ರು. ಆಮೇಲೆ ಕೆಳಗ ಲಾಸ್ಟ್ ಟೈಮ್ ಹಬ್ಬಕ್ಕೆ ತರ್ಸಿದ ಆರ್ಟಿಫಿಷಿಯಲ್ ಬಾಳೆ ಗಿಡನೂ ರೆಡಿ ಮಾಡಿಟ್ಟಿದ್ರು. ಆ ಶ್ವೇತಾ ಆಂಟಿ ನೋಡ್ರಿ ಇಲ್ಲೇ ಅಲ್ದ ಹಿಂದೆ ಛತ್ರಿ ನಿಂದ್ರಸಾಕತ್ತಾರ. ಅದು ಹಿಂದೆ ಸ್ಪೇಸ್ ಒಂಚೂರು ಅನ್ಕಂಫರ್ಟಬಲ್ ಫೀಲ್ ಆಗತೈತಿ, ಬಟ್ ಅದ್ರೊಳಗನ ಏನೋ ಗುದ್ದಾಡಿ ನಿಂದ್ರಸಾಕತ್ತಾರ.
ಅಷ್ಟು ಹಾ ಅಷ್ಟು ಎತ್ತರ ಆಗ್ಬೇಕ್ರಿ ಅದು. ಏನಾರ ಹಚ್ಚುನನ್ರಿ ಅಲ್ಲಿ?
ಹಂಗೂ ಹಿಂಗೂ ಹೆಂಗೋ ಮಾಡಿ ಎಲ್ಲಾನು ರೆಡಿ ಮಾಡಿದ್ರು ನಮ್ಮ ಚಿಕ್ಕಿಯವರು. ನಾನು ಒಂಚೂರು ಹೆಲ್ಪ್ ಮಾಡಿದೆ, ಕೈಯಾಗ ಜ್ಯುವೆಲ್ಸ್ ಕೊಡೋದು ಅದು ಇದು ಅಂತ ಹೇಳಂದು. ಬರೀ ಟೈಮ್ ಆತು, ನಾವು ಪಟ್ಟನ ರೆಡಿಯಾಗಿ ಬರೋಣಂತ. ಎಲ್ಲಾನು ಒಂದ್ಸಲ ಔಟ್ಲುಕ್ ನೋಡೋಣ ಹೆಂಗೆಲ್ಲ ರೆಡಿ ಆಗೈತಿ ಅಂತ ಹೇಳಂದ. ನೋಡ್ರಿ, ದೀಪಾವಳಿ ಹಬ್ಬಕ್ಕೆ ಈ ರೀತಿಯಾಗಿ ರೆಡಿ ಆದೆ ನಾನು. ಶೆಕೆ ಒಂಚೂರು ಜಾಸ್ತಿನೇ ಇತ್ತು. ನೋಡ್, ಸಿಂಪಲ್ ಆಗಿ ಮೇಕಪ್ ಏನು ಆಗಲಿಲ್ಲ, ಅಷ್ಟ ಸುಮ್ಮನೆ ಸಾರಿ ಉಟ್ಕೊಂಡು ಜ್ಯುವೆಲ್ಸ್ ಹಾಕೊಂಡು ಬಂದೆ.
ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ.
ನನಗೆ ಯಾಕೋ ನಿನ್ನೆ ತೋಟದಿಂದ ರಿಟರ್ನ್ ಬರೋ ಹೊತ್ತು ಅಷ್ಟೊತ್ತಿಗೆ ಅಂತಂದ್ರೆ ನೆಗಡಿ ಶಕ ಶುರು ಆಗಿತ್ತು ಆಲ್ಮೋಸ್ಟ್. ಇವತ್ತಂತೂ ಕೆಲಸ ಅದು ಇದು ಅಂತ ಹೇಳಂದ್ರೆ ಸಿಕ್ಕಾಪಟ್ಟೆ ನೆಗಡಿನ ಫೀಲ್ ಇತ್ತು, ಸುಸ್ತು ಅನ್ಸಾಕತ್ತಿತ್ತು. ಫೈನಲಿ ಹೇಳ್ಬೇಕಂತಂದ್ರೆ ಇದು ಎರಡನೇ ಸಲ ನೋಡ್ರಿ ನಂಗೆ ಈ ಪ್ರೆಗ್ನೆನ್ಸಿ ಪೀರಿಯಡ್ ಒಳಗೆ ನೆಗಡಿ ಆದಿದ್ದೆ ಅಂತ ಹೇಳಂದ್ರ. ಕಳ್ಕುಬ್ಸ ಆದ್ಮೇಲೆನೂ ಸ್ವಲ್ಪ ದಿನ ನೆಗಡಿ ಅಂತ ಹೇಳಿ ಒದ್ದಾಡಿದೆ. ಅವಾಗ ಅದು ಅಷ್ಟಕ್ಕೆ ಏನೋ ತಡ್ಕೊಂತ, ಬಟ್ ಈ ಸಲ ಅಂತೂ ಹೆವಿನ ಆಗಿತ್ತು ನನಗೆ, ಹೆವಿ ಸುಸ್ತು ಅನ್ಸಾಕತ್ತಿತ್ತು ಬೇರೆ. ಈ ಸುಸ್ತೊಳಗೆ ಒಂಚೂರು ಪೂಜೆ ಕಡೆ ಲಕ್ಷ್ಯ ಕೊಡೋಣಂತ ಅಂದ್ರೆಲ್ಲ ಕಡಿಮೆ ಆಗ್ಬಿಡುತ್ತೆ. ಬರ್ರಿ ಈಗ ಹೋಗಿ ಎಲ್ಲಾನು ಹೆಂಗೆಂಗ ಐತಿ ನೋಡ್ಕೊಂಡು ಬರೋಣಂತ.
ತೊಗೊಂಡು ಹೋದಿ ಮೇಡಮ್.
ನೋಡ್ರಿ ಇಲ್ಲ ನಮ್ಮ ಟೀಚರ್ ರಂಗೋಲಿ ಹಾಕಾಕತ್ತಾರ, ದೀಪ ಬಿಡ್ಸಾಕತ್ತಾರ. ಅಲ್ಲಿ ನೋಡಿದ್ರ ಸೂರ್ಯ ಚುರು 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 ಉರಿಯಾತನ. ಇಷ್ಟೊತ್ನ್ಯಾಗ ಬಂದು ದೀಪ ಹಾಕಾಕತ್ತಾರ ಇವರು. ಇರ್ಲಿ ಇರ್ಲಿ, ಆದ್ರೂ ಮಸ್ತ್ ಸಣ್ಣ ಹುಡುಗರು ಏನು ಮಾಡಕ್ ಆಗಂಗಿಲ್ಲ, ಅಡ್ಜಸ್ಟ್ ಆಗ್ಬೇಕಾ. ಮತ್ತು ಪಾಪ ಅಷ್ಟೆಲ್ಲ ಮಾಡಾತಾರಲ್ಲ, ಹೇಳ್ಕೊಟ್ಟಿದ್ರ ಕಲಿಯಾತಾರಲ್ಲ, ಅದ ಖುಷಿ.
ಇನ್ನೊಂದ ಹಾಕ್ಲೆ.
ಸೊ ಫೈನಲ್ ಆಗಿ ನಮ್ಮ ಅಂಗಡಿ ಲಕ್ಷ್ಮೀ ಪೂಜಾ ಈ ರೀತಿ ಕಾಣತೈತಿ. ಸೊ ಎಲ್ಲರ ಜೀವನದೊಳಗೂ ಲಕ್ಷ್ಮೀ ಸಮೃದ್ಧಿ ಸುಖ ಕೊಟ್ಟು ಎಲ್ಲರಿಗೂ ಕಾಪಾಡಲಿ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ನಮಗೂ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ.
ನಾನು ವಿಡಿಯೋ ಸ್ಟಾರ್ಟಿಂಗ್ನ ಒಂದ್ಸಲ ವಿಶ್ ಮಾಡಿದ್ದೆ, ಈಗ ನಮ್ಮ ಮನೆಯವ್ರನ್ನೂ ಹೇಳಿದ್ರು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗೈತಿ, ಒಂಚೂರು ಅಡ್ಜಸ್ಟ್ ಆಗ್ರಿ. ಈಗ ನೋಡ್ರಿ ಇಲ್ಲೇ ಪೂಜೆ ಮಾಡಾಕತ್ತಿದ್ರು. ಲಕ್ಷ್ಮಿಗೆ ಏನೈತಿ ಪೂಜೆ ಸಲ್ಲಿಸೋದಕ್ಕೆ. ಅಜ್ಜಾರ್ಗಂತೂ ಅಜ್ಜಾರು ಫುಲ್ ಬ್ಯುಸಿ ಇವತ್ತು. ನಮ್ಗೆ ಪಾಳೆ ಹಚ್ಚಿ ಹಚ್ಚಿ ಕರ್ಕೊಂಡು ಬರೋದಾಗೈತಿ, ಐದು ನಿಮಿಷ ಅಂತ ಹೇಳಂತ ಕರ್ಕೊಂಡು ಬಂದಿದ್ವಿ ನಾವು. ಮುಹೂರ್ತ ಏನೋ ಐತಿ ಅಂತ ಹೇಳಂದ್ರೆ ಹನ್ನೆರಡುವರೆ ಒಳಗೆ ಆಗಬೇಕು ಪೂಜೆ ಅಂದಿದ್ದಕ್ಕೆ. ಸೊ ಈಗ ನಮ್ಮ ಪೂಜೆ ನಡೆದಿದ್ದು ಹನ್ನೊಂದು ಗಂಟೆ ಸುಮಾರು.
ನಮಗೆ ಅಜ್ಜಾರ್ ಹನ್ನೊಂದು ಗಂಟೆ ಅಂದ್ರೆ ಸಿಕ್ಕರು. ಇನ್ನೂ ಭಾಳ ಕಾಲ್ಸ್ ಬರಾಕತ್ತಿದ್ವು ಅವ್ರಿಗೆ. ನೆಕ್ಸ್ಟ್ ಹೋಗ್ಬೇಕನ್ನೋ ಹರಿಬರಿ ಒಳಗೆ ಅವ್ರು ನಮ್ದು ಪೂಜೆನ ಒಂಚೂರು ಪಟ್ಟಣ ಸ್ಟಾರ್ಟ್ ಮಾಡಿದ್ರು. ಬರ್ರಿ ಪೂಜೆ ಒಳಗೆ ಇನ್ವಾಲ್ವ್ ಆಗೋಣ ನಾವು.
ಗುರುದೇವ ಮಹಾದೇವ ಗುರುದೇವ ಸದಾಶಿವಂ ಗುರುದೈವಾತ್ ಪರಣಾಸಿ ತಸ್ಮೈ ಶ್ರೀ ಗುರುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೇಶ್ವರಂ. ಓಂ ಗಣಾನಂತ್ವ ಗಣಪತಿಗುಂ ಹಮಾಮಿಂ ಕವಿಂ ಕವಿನಾದ ಜ್ಯೇಷ್ಠರಾಜಂ ಬ್ರಹ್ಮಣ. ಓಂ ಭೋ ಮಹಾಗಣಪತಿ ಮಾಮಾನ್ಮೇ ಸಹಸ್ರಾಣೇ ಸಯತ ಸ ಪರ್ಯಾಪ್ತಂ ಗಣಾರಿತ್ಯಾತ್ಕಂಚ್ಯಾಂ ಆಯಿತೋ ವಹಂ ಸ್ಥಾಪಿತೋ ವಹಂ ಸನ್ನಿತೋ ವೋ ವರದೋ ವೋರ್ಕುಂಡವೋ ಸನ್ಮುಖ ಗಣಪತಿ ನಮಃ. ಕಾಶಿ ವಿಶ್ವನಾಥೇಶ್ವರಾಯ ನಮಃ. ಪಂಡಿತ ಪುಟ್ಟರಾಜೇಶ್ವರಾಯ ನಮಃ. ಆನಗಲ್ಲ ಗುರುಕುಮಾರೇಶ್ವರಾಯ ನಮಃ. ಪಂಚಾಕ್ಷರೀಶ ಪಂಚಾಚಾರ್ಯಂ ಜಗತ್ತು ರೇಣುಕಾಚಾರ್ಯಾಯ ನಮಃ. ಮೈಲಾರಲಿಂಗೇಶ್ವರಾಯ ನಮಃ. ಓಂ ನಮೋ ಭಗವತೆ ನಮಃ. ಕರಿಮದೇ ನಮಃ. ಸಾಯಿನಾಥೇಶ್ವರಾಯ ನಮಃ. ಗೌರಿ ಗಣೇಶಾಯ ನಮಃ. ಓಂ ಶಿವಶಂಭೋರಾಜ್ಞಾಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣೋ ಅತಿಥಿ ಭ್ರಾತೆ ಶ್ವೇತ್ರಾಕಲ್ಪೆ ವೈವಸ್ತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೋ ವೀತೆ ಭರತವರ್ಷೆ ಭರತಖಂಡೇ ಮೇರುಗಾಕೆ ಶ್ರೀಶೈಲಶಾಪಟ ಕರ್ನಾಟಕ ದೇಶೆ ವ್ಯಾವಹಾರಿಕ ಚಾಂದ್ರಮಾಣೆ ಶ್ರೀ ಚಾಲ್ಮಸಿಕ ಹತ್ತೊಂಬತ್ತು ಶನಿವಾಸರೆ ಶುಭ ನಕ್ಷತ್ರೆ ಶುಭನಾಮ ಸುಮಂತಾಯ ಅಶ್ಯಾಂ ಮದ್ವೀರ್ ಸೈವ ಸುಚಲಾರ ಶ್ರೀವತರಾದ ಶಿವಕುಮಾರ್ ಶಿವರಾಜ್ ಅಪರಶೇಖರ ನಿಂಗಪ್ಪ ಕರಿಬಿಟ್ಟಿ ಸಾಕುಡು ಮರ್ಯಾರ್ಥಂ
ಶಿವರಾಜ್ ನಿಂಗಪ್ಪ ತನ್ಮಯ
ತನ್ಮಯ ಶಿವರಾಜ್ ಕರ್ಬೇಶ್ ಶಿವರಾಜ್ ಕರ್ಬೇಶ್
ತನ್ಮಯ ತನ್ಮಯ ಶಿವರಾಜ್ ಕರಿಬಿಟ್ಟಿ ಸಾಕುಡು ಮರ್ಯಾರ್ಥಂ ಕ್ಷೇಮ ಕ್ಷೇಮ ಕ್ಷೇಮ
ಕ್ಷೇಮ,
ಕ್ಷೇಮ ಧೈರ್ಯ
ಧೈರ್ಯ ವಿಜಯ
ಧೈರ್ಯ, ವಿಜಯ,
ವಿಜಯ
ಅಭಯ
ಅಭಯ,
ಅಭಯ
ಆರೋಗ್ಯ
ಆರೋಗ್ಯ,
ಆರೋಗ್ಯ
ಐಶ್ವರ್ಯ
ಐಶ್ವರ್ಯ,
ಐಶ್ವರ್ಯ
ಅಭಿವೃದ್ಧಿ
ಅಭಿವೃದ್ಧಿ,
ಅಭಿವೃದ್ಧಿ ಮರ್ಮ
ಮರ್ಮ ಕಾಯಕ
ಮರ್ಮ, ಕಾಯಕ,
ಕಾಯಕ
ವಾಚಕ
ವಾಚಕ,
ವಾಚಕ ಮಾನಸಿಕ
ಮಾನಸಿಕ ಅಜತ
ಮಾನಸಿಕ, ಅಜತ,
ಅಜಾತ ಸಕಲ
ಸಕಲ ಪಾಪಕರ್ಮ ನಿವಾರಣಾರ್ಥಂ
ಸಕಲ ಪಾಪಕರ್ಮ ನಿವಾರಣಾರ್ಥಂ
ಪಾಪಕರ್ಮ
ಮಾನಂ ಶ್ರೀ ಗೌರಿ ಗಣೇಶ ಪೂಜಾಂ ಕರಿಷ್ಯೆ
ಗೌರಿ ಗಣೇಶ ಪೂಜಾ
ಗಣೇಶ ಪೂಜಾಂ
ಇತಿ
ಕರಿಷ್ಯೆ
ಕರಿಷ್ಯೆ.
ಸಂಕಲ್ಪೆ ಜಯಮಂಗಲಂ ಜಯ ನಮಃ ಪಾರ್ವತೀಶ್ವರ
ವಿಧಿ ಸಂಕಲ್ಪ ಜಯ ನಮಃ ಪಾರ್ವತೀಶ್ವರ ಮಹಾದೇವ.
ಪಾರ್ವತೀಶ್ವರ
ಮಹಾದೇವ. ಓಂ ಸಜೋ ಜಾತಂ ಪ್ರಪದ್ಯಾಮಿ ಸಜೋ ಜಾತಾಯ ವೈ ನಮೋ ನಮಃ.
ಹಾಂ ರೀ, ಇನ್ನೊಂದು ಮಾಡಲಿ ರೀ.
ಭವೇ ಭವೇ ನಾತಿ ಭವಸ್ ಭವಸ್ ಭವಾಯ ನಮಃ.
ಇವತ್ತು
ಶ್ರೀ ಸಾಂಬಾಯ ನಮಃ. ಭಸ್ಮಂ ಧಾರಯತೆ ವನಸ್ಪತಿ ರೂಪೇ ತದೈವ ಸದಾ ಯೋಗಂ ಸರ್ವಪುರುಷೇ ಶಂಭವೇ ನಮಃ. ಎರಡು ಕಡೆ ಎರಡು ಕಡೆ ವನಸ್ಪತಿ ರೂಪೇತು ಗಂಡನಾ ಧೂಪಂ ದೀಪಂ ಸಮರ್ಪಯಾಮಿ. ಆಗಮಾತಂತು ದೇವಾನಾಂ ಗುರುವೇ ರಕ್ಷಾ. ಗಂಟ ಗಂಟೆ ಇದೆ
ತಗೊಂಬರ್ರಿ ಸಸ್ತೇನ್ರಿ ಬರ್ರಿ.
ಘಂಟಾನಾದಂ ಸಮರ್ಪಯಾಮಿ.
ಹಾಂ ರೀ,
ಪರಮೇಶ್ವರಾಯ ನಮಃ. ಗೌರಿ ಗಣೇಶಾಯ ನಮಃ.
ಅಲ್ಲಿ ಪೂಜೆ ಮಾಡಲಿಲ್ಲ ನೀನು ಲಕ್ಷ್ಮಿ ಲಕ್ಷ್ಮಿಗೆ
ಮಾಡೇತ್ರಿ, ಮಾಡೇತಿ ಮಾಡೇತ್ ಮಾಡೇತ್.
ಮಾಡ
ಹೋಗಿ ವಿಶಾಲ ಊರಿಗೆ ಹೋಗೋಣ ನಿನ್ನೆ ಅವರು.
ಎಲ್ಲರದು ಪುಸ್ತಕ ಒಂದು ಸ್ವಲ್ಪ.
ಶ್ವೇತಾ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಹಾಲಿಗೊಲಿದನು ಹಾಲು ಸವಿದನು ಲೋಲ ಶ್ರೀ ಗುರುರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಓಂ ಯಜ್ಞೇನ ಯಜ್ಞಮೈಜಂತು ದೇವಾಸ್ತಾನಿ ಧರ್ಮಾಣಿ ಪದ್ಮಾನ್ಯಂ ತೇನಾಕಂ ಮೈಮಾನ್ಯಃ ಸದಂತ್ರ ಯತ್ರ ಪೂರ್ವೀಂ ಸಾಧ್ಯಾಸಂತು ದೇವಾಂ. ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಪುರಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಪಾರ್ವತೀಶ್ವರ ಮಹಾದೇವ.
ಪೂಜೆ ಎಲ್ಲ ನಿರ್ವಿಘ್ನವಾಗಿ ಸುಗಮವಾಗಿ ನೆರವೇರುತ್ತೆ. ಅಜ್ಜಾರ್ಗೆ ಕಾಲ್ ಮೇಲೆ ಕಾಲ್ ಬರಾಕತ್ತೈತೆ, ಅರ್ಜೆಂಟ್ ಒಳಗಿದ್ರು. ಸೊ ದಕ್ಷಿಣೆ ಕೊಟ್ಟು ಅವ್ರು ಕಾಲು ಮುಗಿಯಾಕತ್ತಾರ ಇವರು. ನಾವು ಬಡ ಬಡ ಎಲ್ಲರೂ ಕಾಲು ಬಿದ್ದೀವಿ. ನೆಕ್ಸ್ಟ್ ಅವ್ರು ಒಂಚೂರು ಆಶಾಡ್ಕೊಂತ ಟೀಸ್ ಮಾಡ್ಕೊಂತ ನಮ್ಗೆ ಅಲ್ಲೇ ಮನೆ ಮುಂದೆ ಹಾಕಾರಲ್ಲ, ಸೊ ಸ್ವಲ್ಪ ಜಾಸ್ತಿನ ಕ್ಲೋಸ್. ಎಲ್ಲರಿಗೂ ಆಶಾಡ್ಕೊಂತ ಇದು ಮಾಡಾಕತ್ತಿದ್ರು ನಕ್ಕೊಂತ.
ಇದೇ ಪ್ರಸಾದ.
ಬರ್ತೀನಿ ಸರ್.
ಹಾ ರೀ ಅಜ್ಜಾರ್.
ಹೋಗ್ಬರ್ರಿ, ಹೋಗ್ರಿ, ಹೋಗ್ಬರ್ರಿ.
Thanks ಅಪ್ಪ, ಆಯ್ತು.
ಈ ದೀಪದ ರೆಡಿ ಮಾಡಿ ಸೈಡ್ ಇಟ್ಬಿಟ್ಟೇವಿ, ನೆನಪಾಗಿಲ್ಲ, ದೀಪನ ಹಚ್ಚಿರ್ಲಿಲ್ಲ. ಪೂಜೆ ಆದ್ಮೇಲೆ ಈಗ ನಾವು ಇದನ್ನ ದೀಪ ಹಚ್ಚಿ ಇನ್ನೊಮ್ಮೆ ದೇವಿ ಹತ್ರ ಕೈ ಮುಗಿದು ನಮ್ಸಾಕತ್ತಿದ್ವಿ. ಬರೀ ಒಂದಿಷ್ಟು ಫೋಟೋ ಶೂಟ್ ಮಾಡ್ಕೊಂಡು ಬರೋಣಂತೆ. ಇಲ್ಲಿ ದೀಪಾವಳಿ ಹಬ್ಬದ ಅಂಗಡಿ ಪೂಜೆ ಅಂತೂ ಕಂಪ್ಲೀಟ್ ಆತು. ಈಗ ಇವರು ಹುಬ್ಬಳ್ಳಿಗೆ ಹೋಗಕ್ಕಂತ ಹೇಳಿ ರೆಡಿ ಆಗಿ ಕುಂತಿದ್ರು. ಪ್ರನ್ನೂಂದ ದೀಪಾವಳಿ ಹಬ್ಬದ ಡ್ರೆಸ್ ನೋಡ್ರಿ, ಫುಲ್ ಪರ್ಫೆಕ್ಟ್ ಆಗಿ ರೆಡಿ ಆಗಿದ್ದ. ಅವಂಗ ಮಸ್ತ್ ಕಾಣತಿತ್ತು, ನಂಗೆ ಹೆವಿ ಇಷ್ಟ ಆತು ಈ ಡ್ರೆಸ್. ವಿಶಾಲ್ ಅಂತೂ ತಗೊಂಡ್ ಅಲ್ಲೇ ಹುಬ್ಳಿಗೆ ಹೋಗ್ಯಾನ, ಸೊ ಅವ ಅಲ್ಲೇ ಹಾಕೊಂಡಿರ್ತಾನ. ಈಗ ಇವರು ಸದ್ಯಕ್ಕ ಅಲ್ಲೇ ಪೂಜೆಕ್ ಹೊಂಟಾರ. ನಾನು ಹೋಗ್ಬೋದಿತ್ತೇನೋ, ಆದ್ರ ಈಗ ಟ್ರಾವೆಲ್ ಮಾಡುವಂಗಿಲ್ಲಲ್ಲ, ಹಂಗಾಗಿ ನಾನು ಹೋಗ್ಲಿಲ್ಲ. ಅಲ್ದನೆ ಇಲ್ಲಿ ಅಂಗಡಿ ಪೂಜೆ ಬಿಟ್ಟು ಅಲ್ಲಿಗೆ ಹೋಗಕ್ ಬರಲ್ಲ, ಹಂಗಾಗಿ ಹೋಗ್ಲೇ ಇಲ್ಲ ನಾನು.
ಹಬ್ಬ ಅಂತಂದ್ರೆ ಎಷ್ಟು ಕೆಲಸ ಮಾಡಿದ್ರೂ ಸಾಲಂಗಿಲ್ಲ, ಎಷ್ಟು ಜನ ಇದ್ರೂ ಸಾಲಂಗಿಲ್ಲ. ಇವತ್ತಂತೂ ಹೆವಿ ಸುಸ್ತಾಗ್ಬಿಡ್ತು ನನಗೆ. ಸೊ ಹಬ್ಬದ ದಿನ ಈ ಸೀರೆ ಹಾಕ್ಕೊಂಡಿದ್ದೆ, ಜ್ಯುವೆಲ್ಸ್ ಇವನ್ನ ಹಾಕೊಂಡೆ ನಾನು. ಅಂಟಿಗೆ ನಾನು ಕೂಡ ಹಾಕೊಳ್ಳೋಣ ಅಂತೇಳಿ ಅಂದ್ಕೊಂಡ್ವಿ. ಮತ್ತು ಅವ್ರ ಕೆಲ್ಸದ ಗದ್ದಲದೊಳಗೆ ಕರೆಕ್ಟಾಗಿ ರೆಡಿನೇ ಆಗಲಿಲ್ಲ.
ಜಳ ಅಂತೂ ಸಿಕ್ಕಾಪಟ್ಟೆ ಆಗತೈತಿ. ಅದು ಹೆವಿ ಸುಸ್ತಾಗತೈತಿ ನನಗೆ. ಡ್ರೆಸ್ ಚೇಂಜ್ ಮಾಡ್ಬೇಕಂದ್ರೆ ಎರಡು ಗಂಟೆ ಹಾಕಕ್ಕೆ ಬಂತ. ಅಪ್ಪಾಜಿ ಬಂದ್ರೆ ಅವ್ರಿಗೆ ಊಟಕ್ಕೆ ಹಾಕಿಕೊಟ್ಟು ಆಮೇಲೆ ನಾ ಡ್ರೆಸ್ ಚೇಂಜ್ ಮಾಡ್ಕೋತೇನೆ. ಮಾಡಿಕೊಂಡು ಚೂರು ಯಾವುದಾದ್ರೂ ಕಂಫರ್ಟಬಲ್ ಇರೋದೊಂದು ನಾರ್ಮಲ್ ಸಾರಿ ಉಟ್ಕೋಬೇಕಂತ ಮಾಡೇನಿ, ಅಥವಾ ಡ್ರೆಸ್ ಆದ್ರೆ ಡ್ರೆಸ್ ನೋಡ್ತೀನಿ ಏನಾಕೈತೆ ಅದನ್ನು.
A few moments later.
ಹಬ್ಬ ಹಬ್ಬನ ಜೋರಾಗ ಮಾಡಿದ್ರಾತ ಅಂತ ಅಂದ್ಕೊಂಡ್ವಿ, ಆದ್ರೆ ನಂಗೆ ಜೋರು ನೆಗಡಿ ಹಾದ್ಬಿಟ್ಟೈತಿ. ಅವ್ವಾ ದೇವ, ಕುಂಡ್ರಕ್ಕೂ ಆಗವಲ್ದು, ನಿಂದ್ರಕ್ಕೂ ಆಗವಲ್ದು. ಬಡ ಬಡ ಹಾಕೊಂಡಿದ್ದು ಸೀರೆನೂ ಎಲ್ಲ ಕಡೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ನಾರ್ಮಲ್ ವೇರ್ ಒಳಗೆ ಬಂದು ಕುತ್ಕೊಂಡೇನಿ ಇಲ್ಲೇ. ಊಟ ಮಾಡ್ಕೊಂಡು ಬಂದು ನಮ್ಮ ಮನೆಯವ್ರನ್ನ ಊಟಕ್ಕೆ ಕಳ್ಸಿದೆ. ಲಕ್ಷ್ಮಣನ ಮುಂದೆ ಲಕ್ಷ್ಮಣ್ ನೋಡ್ಕೊಂತ ನಾನು ಕುಂತೇನಿ ಇಲ್ಲೇ. ಹೆವಿ ಸುಸ್ತಾಗತೈತಿ ಬೇರೆ, ನೆಗಡಿ ಜೋರ ಆದೈತಿ, ಸಮಾಧಾನ ಆಗಾಕತ್ತಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಹೊತ್ತಷ್ಟೇ ಕುಂತ್ರಾತ, ಅವ್ರು ಊಟ ಮಾಡ್ಕೊಂಡು ಬಂದ್ರಂದ್ರೆ ಹೋಗಿ ಒಂಚೂರು ರೆಸ್ಟ್ ಮಾಡಿದ್ರಾತು ಅಂದ್ಕೊಂಡೆ. ಪಟಾಕ್ಷಿ ಅದ್ರಾಗ ಬರೀ ಪಟಾಕ್ಷಿ ಒಂದು ಹಾರ್ಸಾತ್ತಾರ. ನಮ್ಮ ಮನೆ ಬಾಜುಕ ಜಾಗ ಖಾಲಿ ಇರೋದ್ರಿಂದ ಎಲ್ಲರೂ ಅಲ್ಲೇ ಗಾರ್ಡನಿನ ಜಾಗ ಅಂತ ಹೇಳಂದು ಎಲ್ಲರೂ ಬಂದು ಅಲ್ಲೇ ಪಟಾಕ್ಷಿ ಹಾರಿಸ್ತಾರೆ. ಅದ್ರದ್ದೆಲ್ಲ ಹೊಗೆ, ಆಮೇಲೆ ಇದು ಊದಿನ ಊದಿನ ಕಡ್ಡಿ ಹಚ್ಚಿದ್ದು, ದೀಪ ಧೂಪ ಅದ್ರದ್ದು ಇದೆಲ್ಲದು ಸೇರಿ ನನಗೆ ನೆಗಡಿ ಇನ್ನೂ ಜೋರಾಗೈತಿ. ಬೆಳಗ್ಗೆ ಬೆಳಗ್ಗೆಕ್ಕಿಂತ ಮತ್ತು ಇವಾಗ ಜೋರೈತಿ, ಸಮಾಧಾನನ ಆಗಾಕತ್ತಿಲ್ಲ. ಸೊ ಕುಂತೇನೆ ಸ್ವಲ್ಪ ಹೊತ್ತು ಅಂತ ಹೇಳಂದೆ. ಏನು ಮಾಡಬೇಕು ತಿಳಿವಲ್ದಾಗೈತಿ. ನೋಡಿದ್ರೆ ಕೆಲಸ ಭಾಳ ಐತಿ. ಎಡಿಟಿಂಗ್ ಅಂತೂ ಒಟ್ಟು ಕುಂತೇ ಇಲ್ಲ ನಾನು. ಈ ದೀಪಾವಳಿ ವಿಡಿಯೋ ಎಲ್ಲಿ ಒಂದು ವಾರ ಬಿಟ್ಟು ಹಾಕೋದಾಗುತ್ತೆ ಏನೋ ಗೊತ್ತಾಗಕತ್ತಿಲ್ಲ. ಅದೇ ನೋಡ್ಬೇಕು ಇವಾಗ. ಇಷ್ಟು ದಿನ ಎಲ್ಲ ಹೆಂಗೆ ಅಂತಿದ್ದೆ, ನೆಗಡಿ ಆದರೆ ಎಂಜಾಯ್ ಮಾಡ್ಬೇಕು ಎಂಜಾಯ್ ಮಾಡ್ಬೇಕಂತಿದ್ದೆ. ಆದ್ರೆ ಇದು ಫಸ್ಟ್ ಟೈಮ್ ನೆಗಡಿನ ಎಂಜಾಯ್ ಮಾಡೋಕ್ಕೂ ಆಗಾಕತ್ತಿಲ್ಲ ನನಗೆ, ಬಿಡೋಕ್ಕೂ ಆಗಾಕತ್ತಿಲ್ಲ. ಭಾಳ ತ್ರಾಸು ಅನ್ಸಾಕತ್ತೈತಿ. ಅಲ್ದ ಬೇರೆ ಪಾಪುಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೇನೋ ಅಂತೇಳಿ ಅಂದ್ರೆ ಡಿಲೆವರಿ ಈ ಟೈಮ್ ಒಳಗೆ ನೆಗಡಿ ಹಾಯ್ಬಾರ್ದು ಅಂತಾರೆ. ಸೊ ನಂಗೆ ಹಾದ್ಬಿಟ್ಟೈತಿ. <laughs> ನೋಡ್ಬೇಕು ಏನಕ್ಕೆ ಅಂತೇಳಿ. ಹಾಸ್ಪಿಟ್ಲಿಗೆ ಹೋಗೇನಿ ಅಂತ ಹೇಳಂದ್ರೆ ಡಾಕ್ಟರ್ ಸತೆ ಇಲ್ಲ, ರಜೆ ಒಳಗೆ ಅದಾರ. ಬೇರೆದವ್ರ ಕಡೆ ಈಗ ರೆಕಮೆಂಡ್ ಮಾಡೋಕ್ಕೂ ಆಗಂಗಿಲ್ಲ. ಸೊ ಎರಡು ದಿನ ಲಾಸ್ಟ್ ಟೈಮ್ ನೆಗಡಿ ಆದಿತ್ತು ನನಗೆ. ಅವಾಗ ಏನೇನು ಮಾಡ್ಕೊಂಡಿದ್ನೋ ಈ ಸಲನೂ ಅದೇ ಒಂಚೂರು ಅದು ಹೋಮ್ ರೆಮಿಡಿ ಐತಿ ಎಲ್ಲ ಮಾಡ್ಕೋಬೇಕು. ಸ್ಟೀಮ್ ತೊಗೋಬೇಕು. ಆಮೇಲೆ ಮೂರು ಹೊತ್ತು ಸ್ಟೀಮ್ ಹೇಳಿದ್ರು ನಂಗೆ ಲಾಸ್ಟ್ ಟೈಮ್ ನೆಗಡಿ ಆದಾಗ. ಸ್ಟೀಮ್ ತೊಗೊಳೋದು, ಆಮೇಲೆ ಇದು ಏನು ಅರ್ಶಿಣ ಗುಟ್ಟಿ ಈ ಥರ ಎಲ್ಲ ಹೇಳಿದ್ರು. ಹಾಲೊಳಗೆ ಒಂಚೂರು ಅರ್ಶಿಣ ಪುಡಿ ಹಾಕೊಂಡು ಕುಡಿವಾ ಅಂತೇಳಿ ಹೇಳಿದ್ರು, ಡಾಕ್ಟ್ರೇ ಹೇಳಿದ್ರು. ಸೊ ಒಂದಿಷ್ಟು ಏನಾರ ಟ್ರೈ ಮಾಡ್ಬೇಕು. ಮಾಡಿ ನೆಗಡಿ ಏನು ಹೋಗುತ್ತೆ, ಪ್ರಾಬ್ಲಮ್ ಇಲ್ಲ. ಬಟ್ ನಂಗೆ ಇದು ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆಗಕ್ಕೆ ಬಂತು, ಈ ಟೈಮ್ ಒಳಗೆ ಆಗೈತಿ. ಸೊ ಅದಕ್ಕೆ ಒಂಥರ ಏನೋ ಸ್ವಲ್ಪ ಹೌದಲ್ಲ ಅನ್ನುವಷ್ಟು ಟೆನ್ಷನ್ ಆಗಕತ್ತೈತಿ. ಬಿಟ್ಟು ಅದು ಬಿಟ್ಟರೆ ಏನಿಲ್ಲ.
ನೋಡ್ರಿ, ನಾರ್ಮಲ್ ಇದ್ದಾರೆ ನೆಗಡಿ ಆದ್ರೆ ಎಂಜಾಯ್ ಮಾಡ್ರಿ. ನೆಗಡಿ ಭಾಳ ಒಂದು ಸ್ಪೆಷಲ್ ಮೂಮೆಂಟ್ ಅದು. ನೆಗಡಿ ಅಂದ್ರೆ ನಂಗೆ ಹೆವಿ ಇಷ್ಟ ನೆಗಡಿ ಅಂದ್ರೆ. ಆದ್ರೆ ಆದ್ರೆ ಯಾಕೋ ಈ ಸಲ ನಂಗೆ ಎಂಜಾಯ್ ಮಾಡೋಕ್ಕಾಗತ್ತಿಲ್ಲ, ಅದೊಂಥರ ಇರಿಟೇಟ್ ಆಗಾಕತ್ತೈತಿ ಫಸ್ಟ್ ಟೈಮ್. ಅಮ್ಮ ದೇವ, ಸುಸ್ತುನು ಅನ್ಸಾತೈತಿ. ಇಲ್ಲೇ ನಮ್ಮ ಮನೆಯವ್ರ ದೀಪ ಹಚ್ಚಿಡಾತಾರ. ಟಡ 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 ಟಡ. ನಾವು ಹಚ್ಚುನು ಈಗ ನಮ್ಮ ದೀಪವನ್ನು ಬೆಳಗಿಸುವ. Happy Deepavali again. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಬರೀ ಈಗ ಇದನ್ನ ಹೊರಗಿಡೋಣಂತ. ಯಜಮಾನ್ರಿ
ದೀಪದೊಳಗಿಡ್ತಿ.
ಹ್ಞೂ, ನಾನು ಇಲ್ಲಿ ಇಡ್ತೀನಿ, ನೀವು ಅಲ್ಲಿ ಇಟ್ಟು. ಸೊ ನಾನು ನನ್ನ ದೀಪನ ಇಲ್ಲಿ ಇಡಾಕತ್ತೀನಿ.
ಲೇ ಲೇ
ಹ್ಞೂ,
ಇಂಥ ಶಾಣೆತನಕ್ಕೆ ಭಾಳ ಶಾಣೆ ನೀನು.
ಅಲ್ಲಿಡ್ಬೇಕನ್ರಿ? ಗೊತ್ತಿಲ್ರಿ, ಹೇಳ್ಕೊಡ್ಬೇಕು ನೀವು ಇಂಥವೆಲ್ಲ ಹೆಂಗೆ. ಸೊ ಆ ಕಡೆ ಈ ಕಡೆ ಒಂದು ಹಚ್ಚಾರ, ಕಾಣಂಗೇ ಇಲ್ಲ ಅದು ಆ್ಯಕ್ಚುಲಿ. ನಮ್ಮ ಸಂಸ್ಕೃತಿ ಫ್ಯಾಷನ್. ಟಡಾ. ದೀಪ ಹಚ್ಚಿದ್ವಿ, ಕಾಣಕತ್ತೇ ಇಲ್ಲ ಅಲ್ಲಿ ಕರೆಕ್ಟಾಗಿ. ಹ್ಮ್ ಬರ್ರಿ, ನಿಮ್ಮ ಜೊತೆ ಒಂದು ಸೆಲ್ಫಿ ತಗೋತೇನೆ. ನಮ್ಮ ಮನೆಯವರು ನಾನು ನೈಟಿ ಒಳಗೆ ಇದ್ದಿದ್ದಕ್ಕೆ ಭಯಾಕತ್ ಬಿಟ್ಟಾರ. ಹಬ್ಬ ಇವತ್ತು ಸೀರೆ ಉಟ್ಕೋಬೇಕು ಅಂತ ಹೇಳಂದು ಏನು ಮಾಡೋದು, ನನಗರ ನೆಗಡಿ ಆದೈತಿ, ಅಷ್ಟು ಕೆಪಾಸಿಟಿ ಇಲ್ಲ ಡ್ರೆಸ್ ಹಾಕೊಂಡು ಸೀರೆ ಹಾಕೊಂಡು ನಿಂದ್ರು ಅಷ್ಟು ಕೆಪಾಸಿಟಿ ಉಳ್ದಿಲ್ಲ ಇವತ್ತು. ಜಳ ಅಂತೂ ಸಿಕ್ಕಾಪಟ್ಟೆ ಆಗತೈತಿ, ಹಂಗಂತ ಹೇಳಿ ಫ್ಯಾನ್ ಹಾಕೊಂಡೇವಿ. ಆದ್ರೆ ನೆಗಡಿಗೆ ಮೂಗು ಗಂಟ್ಲ ಎಲ್ಲ ಒಣಗ್ದಂಗಾಗಿ ಡ್ರೈ ಡ್ರೈ ಫೀಲ್ ಅನ್ಸಾತೈತಿ.
The next day.
ಈಗ ನೋಡ್ರಿ, ನಿನ್ನೆ ಪೂಜೆನೇ ಇಡುವಾತೇವಿ. ಅರ್ಧ ಆಗೈತೆ ಆಲ್ರೆಡಿ, ಇನ್ನು ಅರ್ಧ ಉಳ್ದೈತಿ. ಲಕ್ಷ್ಮೀನಷ್ಟು ತೆಗಿಬೇಕು, ದೀಪದ ಕಂಬ ತೆಗಿಬೇಕು.
ನೋಡ್ರಿ, ನಮ್ಮ ಮನೆ ದೀಪಾವಳಿ, ನಮ್ಮ ಅಂಗಡಿ ದೀಪಾವಳಿ ಈ ರೀತಿಯಾಗಿ ಜರುಗಿದ್ವು. ಈ ವಿಡಿಯೋನ ಎಂಡ್ ಮಾಡುವಂಥ ಟೈಮ್ ಬಂತು. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ನಿಮ್ದೆಲ್ಲರೂ ದೀಪಾವಳಿ ಚೆನ್ನಾಗಾಯ್ತು ಅಂತ ಹೇಳಿ ಅನ್ಕೋತೇನಿ. ಆ ಲಕ್ಷ್ಮಿ ನಿಮ್ಗೆ ಎಲ್ಲಾನು ಕೊಟ್ಟು ಕಾಪಾಡಲಿ, ನನಗೂ ಸಹ ಹಂಗೆ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗ್ಸಾಕತ್ತೀನಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗೋಣಂತ. ಅಲ್ಲಿವರೆಗೂ ಟೇಕ್ ಕೇರ್.